ಶ್ರೀ ಗುರುಭ್ಯೋ ನಮಃ. ಶ್ರೀ ಸಚ್ಚಿದಾನಂದ ಶಿವಾಭಿನವ್ಯ ನೃಸಿಂಹ ಭಾರತ್ಯಭಿಧಾನ್ ಯತೀಂದ್ರಾನ್ ವಿದ್ಯಾನಿಧೀನ್ ಮಂತ್ರನಿಧೀನ್ ಸದಾತ್ಮನಿಷ್ಠಾನ್ ಭಜೆ ಮಾನವ ಶಂಭುರೂಪಾನ್. ಆತ್ಮೀಯ ಶ್ರೀಶಂಕರ ವಾಹಿನಿಯ ಎಲ್ಲ ಪ್ರೇಕ್ಷಕ ಮಿತ್ರರಿಗೂ ಇಂದಿನ ಗುರುಕುಲ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮೊದಲಿಗೆ ನಾವು ದ್ವಾದಶ ಜ್ಯೋತಿರ್ಲಿಂಗ ಸ್ತೋತ್ರದ ಎಷ್ಟು ಶ್ಲೋಕಗಳು ಕಲ್ತ್ಕೊಂಡಿದ್ದೇವೆಯೋ ಅಷ್ಟೂ ಶ್ಲೋಕಗಳನ್ನು ಅಭ್ಯಾಸ ಮಾಡೋಣ, ಹೊಸ ಶ್ಲೋಕಗಳನ್ನು ಕಲ್ತ್ಕೊಳ್ಳೋಣ. ಶುರು ಮಾಡಿ. ಸೌರಾಷ್ಟ್ರದೇಶೇ ವಿಶದೇತಿ ರಮ್ಯೇ
ಜ್ಯೋತಿರ್ಮಯಂ ಚಂದ್ರಕಲಾವತಂಸಂ ಭಕ್ತಿಪ್ರದಾನಾಯ ಕೃಪಾವತೀರ್ಣಂ ತಂ ಸೋಮನಾಥಂ ಶರಣಂ ಪ್ರಪದ್ಯೆ. ಶ್ರೀಶೈಲಶೃಂಗೇ ವಿಬುಧಾತಿಸಂಗೆ ತುಲಾದ್ರಿತುಂಗೇಪಿ ಮುದಾ ವಸಂತಂ ತಮರ್ಜುನಂ ಮಲ್ಲಿಕಪೂರ್ವಮೇಕಂ ನಮಾಮಿ ಸಂಸಾರಸಮುದ್ರಸೇತುಂ. ಅವಂತಿಕಾಯಾಂ ವಿಹಿತಾವತಾರಂ ಮುಕ್ತಿಪ್ರದಾನಾಯ ಚ ಸಜ್ಜನಾನಾಂ ಅಕಾಲಮೃತ್ಯೋಃ ಪರಿರಕ್ಷಣಾರ್ಥಂ ವಂದೇ ಮಹಾಕಾಲಮಹಾಸುರೇಶಂ. ಅವಂತಿಕಾಯಾಂ ವಿಹಿತಾವತಾರಂ ಮುಕ್ತಿಪ್ರದಾನಾಯ ಚ ಸಜ್ಜನಾನಾಂ ಅಕಾಲಮೃತ್ಯೋಃ ಪರಿರಕ್ಷಣಾರ್ಥಂ ವಂದೇ ಮಹಾಕಾಲಮಹಾಸುರೇಶಂ. ಕಾವೇರಿಕಾ ನರ್ಮದಯೋಃ ಪವಿತ್ರೆ ಸಮಾಗಮೇ ಸಜ್ಜನತಾರಣಾಯ ಸದೈವ ಮಾಂದಾತ್ರಿಪುರೇ ವಸಂತಂ ಓಂಕಾರಮೀಶಂ ಶಿವಮೇಕಮೀಡೆ.
ಪೂರ್ವೋತ್ತರೆ ನಿಧಾನೆ ಸದಾ ವಸಂತಂ ಗಿರಿಜಾ ಸಮೇತಂ ಸುರಾಸುರಾರಾಧಿತಪಾದಪದ್ಮಂ ಶ್ರೀವೈದ್ಯನಾಥಂ ತಮಹಂ ನಮಾಮಿ. ಯಾಮ್ಯೇ ಸದಂಗೆ
ನಗರೇತಿ ರಮ್ಯೆ
ವಿಭೂಷಿತಾಂಗಂ ವಿವಿಧೈಶ್ಚ ಭೋಗೈಃ
ಸದ್ಭಕ್ತಿಮುಕ್ತಿಪ್ರದಮೀಶಮೇಕಂ
ಮುಕ್ತಿಪ್ರದಮೀಶಮೇಕಂ ಶ್ರೀನಾಗನಾಥಂ ಶರಣಂ ಪ್ರಪದ್ಯೆ. ಮುಂದಿನ ಜ್ಯೋತಿರ್ಲಿಂಗದ ಹೆಸರು ಕೇದಾರನಾಥ ಎಂಬುದಾಗಿ. ಏನು?
ಕೇದಾರನಾಥ.
ಮಹಾದ್ರಿಪಾರ್ಶ್ವೇ
ಮಹಾದ್ರಿಪಾರ್ಶ್ವೇ ಮಹಾದ್ರಿಪಾರ್ಶ್ವೇ
ಚ ತಟೇ ರಮಂತಂ
ಚಟಟೆ ರಮಂತಂ ಚಟಟೆ ರಮಂತಂ
ಮಹಾದ್ರಿಪಾರ್ಶ್ವೇ ಚ
ಮಹಾದ್ರಿಪಾರ್ಶ್ವೇ ಚ
ತಟೇ ರಮಂತಂ
ತಟೇ ರಮಂತಂ ತಟೇ ರಮಂತಂ
ಮಹಾದ್ರಿಪಾರ್ಶ್ವೇ ಚ ತಟೇ ರಮಂತಂ
ಮಹಾದ್ರಿಪಾರ್ಶ್ವೇ ಚ ತಟೇ ರಮಂತಂ ಮಹಾದ್ರಿಪಾರ್ಶ್ವೇ ಚ ತಟೇ ರಮಂತಂ
ಸಂಪೂಜ್ಯಮಾನಂ
ಸಂಪೂಜ್ಯಮಾನಂ
ಸತತಂ ಮುನೀಂದ್ರೈಃ
ಸತತಂ ಮುನೀಂದ್ರೈಃ ಸತತಂ ಮುನೀಂದ್ರೈಃ
ಮಹಾದ್ರಿಪಾರ್ಶ್ವೇ ಚ ತಟೇ ರಮಂತಂ
ಮಹಾದ್ರಿಪಾರ್ಶ್ವೇ ಚ ತಟೇ ರಮಂತಂ
ಸಂಪೂಜ್ಯಮಾನಂ ಸತತಂ ಮುನೀಂದ್ರೈಃ
ಸಂಪೂಜ್ಯಮಾನಂ ಸತತಂ ಮುನೀಂದ್ರೈಃ
ಸುರಾಸುರೈರ್ಯಕ್ಷ
ಸುರಾಸುರೈರ್ಯಕ್ಷ ಸುರಾಸುರೈರ್ಯಕ್ಷ
ಮಹೋರಗಾದ್ಯೈಃ
ಮಹೋರಗಾದ್ಯೈಃ ಮಹೋರಗಾದ್ಯೈಃ
ಕೇದಾರಮೀಶಂ
ಕೇದಾರಮೀಶಂ ಕೇದಾರಮೀಶಂ
ಶಿವಮೇಕಮೀಡೆ.
ಶಿವಮೇಕಮೀಡೆ. ಶಿವಮೇಕಮೀಡೆ.
ಮಹಾದ್ರಿಪಾರ್ಶ್ವೇ ಚ ತಟೇ ರಮಂತಂ.
ಮಹಾದ್ರಿಪಾರ್ಶ್ವೇ ಚ ತಟೇ ರಮಂತಂ.
ಸಂಪೂಜ್ಯಮಾನಂ.
ಸಂಪೂಜ್ಯಮಾನಂ.
ಸತತಂ ಮುನೀಂದ್ರೈಃ.
ಸತತಂ ಮುನೀಂದ್ರೈಃ.
ಸುರಾಸುರೈರ್ಯಕ್ಷ ಮಹೋರಗೈಶ್ಚ.
ಸುರಾಸುರೈರ್ಯಕ್ಷ ಮಹೋರಗಾದ್ಯೈಃ. ಸುರಾಸುರೈರ್ಯಕ್ಷ ಮಹೋರಗಾದ್ಯೈಃ.
ಕೇದಾರಮೀಶಂ ಶಿವಮೇಕಮೀಡೆ.
ಕೇದಾರಮೀಶಂ ಶಿವಮೇಕಮೀಡೆ. ಕೇದಾರಮೀಶಂ ಶಿವಮೇಕಮೀಡೆ.
ಮಹಾದ್ರಿಪಾರ್ಶ್ವೇ ಚ ತಟೇ ರಮಂತಂ.
ಸಂಪೂಜ್ಯಮಾನಂ
ಸತತಂ ಮುನೀಂದ್ರೈಃ ಸುರಾಸುರೈರ್ಯಕ್ಷ ಮಹೋರಗಾದ್ಯೈಃ. ಕೇದಾರಮೀಶಂ ಶಿವಮೇಕಮೀಡೆ. ಮಹಾದ್ರಿಪಾರ್ಶ್ವೇ ಚ ತಟೇ ರಮಂತಂ ಸಂಪೂಜ್ಯಮಾನಂ ಸತತಂ ಮುನೀಂದ್ರೈಃ ಸುರಾಸುರೈರ್ಯಕ್ಷ ಮಹೋರಗಾದ್ಯೈಃ. ಕೇದಾರಮೀಶಂ ಶಿವಮೇಕಮೀಡೆ. ಇಲ್ಲಿ ಕೇದಾರನಾಥನ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ದೊಡ್ಡದಾದ ಪರ್ವತ ನಮ್ಮ ಭಾರತದಲ್ಲಿ ಎಲ್ಲಿದೆ? ಯಾವುದು ಅದು? ಹಾ,
ಹಿಮಾಲಯ.
ಅದು ಎಲ್ಲಿದೆ? ಉತ್ತರ ಭಾರತದಲ್ಲಿ ಇದೆ ಅಲ್ವಾ? ಹಿಮಾಲಯ ಪರ್ವತ ದೊಡ್ಡದಾದ ಪರ್ವತ ಶ್ರೇಣಿ ಅಲ್ವಾ? ಅಲ್ಲಿ ಈ ಕ್ಷೇತ್ರವು ಇದೆಯಂತೆ. ಮಹಾದ್ರಿ, ಅದ್ರಿ ಅಂದ್ರೆ ಪರ್ವತ ಅಂತ ಅರ್ಥ. ವೃಷಭಾದ್ರಿ, ಶೇಷಾದ್ರಿ ಎಲ್ಲ ಕೇಳಿಲ್ಲ ನೀವು? ಅದ್ರಿ ಅಂದ್ರೆ ಪರ್ವತ, ಮಹಾದ್ರಿ ಅಂದ್ರೆ ದೊಡ್ಡದಾದ ಪರ್ವತ. ಯಾವುದು ದೊಡ್ಡದಾದ ಪರ್ವತ ಅಂದ್ರೆ ಹಿಮಾಲಯ. ಹಿಮಾಲಯ ಪರ್ವತದ ಪಕ್ಕದಲ್ಲಿ ಪಾರ್ಶ್ವೇ ಚ ತಟೇ ರಮಂತಂ, ಅನೇಕ ಚಿಕ್ಕ ಚಿಕ್ಕ ನದಿಗಳು ಗಂಗಾ ನದಿಗೆ ಪ್ರವೇಶ ಮಾಡುತ್ತೆ. ಅಂತಹದ್ದೇ ಒಂದು ನದಿ ಮಂದಾಕಿನಿ ಅಂತ. ಅದು ಕೂಡ ಗಂಗಾ ನದಿಯ ಒಂದು ಉಪನದಿ, ಚಿಕ್ಕದಾದ ನದಿ. ಇದೆಲ್ಲ ಸೇರೆ ಗಂಗಾ ಅಂತಾಗತ್ತೆ. ಆ ನದಿಯ ಹೆಸರೇನು? ಮಂದಾಕಿನಿ.
ಮಂದಾಕಿನಿ.
ಹೇಳಿ.
ಮಂದಾಕಿನಿ.
ಈ ಮಂದಾಕಿನಿ ನದಿಯ ಬ್ಯಾಂಕ್ ಅಂದ್ರೆ ದಡದಲ್ಲಿ ಈ ಕ್ಷೇತ್ರ ಇದೆಯಂತೆ. ಮಹಾದ್ರಿ ಪಾರ್ಶ್ವೇ ಚ ತಟೇ ರಮಂತಂ ಸಂಪೂಜ್ಯಮಾನಂ ಸತತಂ ಮುನೀಂದ್ರೈಹಿ. ಈಗಲೂ ಕೂಡ ಪ್ರತಿನಿತ್ಯ ಸನಕಾದಿ ಋಷಿಗಳು ಬಂದು ಪೂಜೆ ಮಾಡ್ತಾರಂತಲ್ಲಿ, ಇಂದಿಗೂ ನಡೆಯತ್ತಂತೆ. ಬ್ರಹ್ಮನಿಗೆ ನಾಲ್ಕು ಜನ ಮಾನಸ ಪುತ್ರರು. ಮಾನಸ ಪುತ್ರರು ಅಂದ್ರೆ ಏನರ್ಥ ಅಂದ್ರೆ, ನಾವು ಎಷ್ಟೋ ಜನರಿಗೆ ಮಾನಸ ಪುತ್ರರು ಮಾನಸ ಪುತ್ರಿಯರು ಆಗಿರ್ತೀವಿ. ನನಗೆ ನೀನು ಮಗ ಇದ್ದಂಗಪ್ಪ ಅಂತ ಹೇಳ್ತಾರಲ್ಲ ಕೆಲವ್ರು, ಹೇಳಿರೋದು ಕೇಳಿದೀರಾ? ನೀನ್ ನನ್ನ ಮಗಳಿದ್ದಂಗೆ ಅಂತ ಯಾರಾದ್ರೂ ಹೇಳಿದ್ರು ಅಂದ್ರೆ ಅವರಿಗೆ ನೀವು ಮಾನಸ ಪುತ್ರ ಅಥವಾ ಪುತ್ರಿ ಆಗ್ತೀರಿ. ಬ್ರಹ್ಮ ಹಾಗೆ ನಾಲ್ಕು ಜನರನ್ನು ತನ್ನ ಮಗ ಅಂತ ಭಾವಿಸ್ಕೊಂಡಿದ್ದಾನಂತೆ. ಅವನೇ ತಾನೇ ಎಲ್ಲರನ್ನೂ ಸೃಷ್ಟಿ ಮಾಡಿದ್ದು, ಅದರಲ್ಲೂ ತನ್ನ ಮಕ್ಕಳು ಅಂತ ನಾಲ್ಕು ಜನ ಇಟ್ಕೊಂಡಿದ್ದಾನೆ. ಸನಕ, ಸನಂದನ, ಸನತ್ಕುಮಾರ, ಸನತ್ ಸುಜಾತ ಅಂತ ನಾಲ್ಕು ಜನ. ಹೇಳಿ, ಸನಕ,
ಸನಕ,
ಸನಂದನ,
ಸನಂದನ,
ಸನತ್ಕುಮಾರ,
ಸನತ್ಕುಮಾರ,
ಸನತ್ ಸುಜಾತ.
ಸನತ್ಸುಜಾತ.
ಈ ನಾಲ್ಕು ಜನ ಬ್ರಹ್ಮನ ಮಾನಸ ಪುತ್ರರು. ಇವರು ಇಂದಿಗೂ ಬಂದು ಕೇದಾರನಾಥನ ದರ್ಶನವನ್ನು ಮಾಡಿ ಅವನಿಗೆ ಪೂಜೆ ಮಾಡ್ತಾರಂತೆ. ಹಾಗೆಯೇ ದೇವತೆಗಳು, ರಾಕ್ಷಸರು, ಋಷಿಗಳು, ಮುನಿಗಳು, ಯಕ್ಷರು, ಕಿನ್ನರರು, ಕಿಂಪುರುಷರು ಇವರೆಲ್ಲರೂ ಬಂದು ಶಿವನಿಗೆ ಪೂಜೆ ಮಾಡ್ತಾರೆ. ಕಿನ್ನರರು ಕಿಂಪುರುಷರು ಅಂದ್ರೆ ಯಾರಪ್ಪ ಅವರು ಅಂದ್ರೆ, ಅವರು ದೇವತೆಗಳಲ್ಲ, ಮನುಷ್ಯರು ಅಲ್ಲ, ಇವರು ಮಧ್ಯದಲ್ಲಿರುವಂತಹ ಒಂದು ರೀತಿಯಾದಂತಹ ಜೀವಿಗಳು. ಅವರನ್ನ ಇಂಗ್ಲಿಷಲ್ಲಿ ಹೇಳಬೇಕಾದ್ರೆ ಸೆಮಿ ಗಾಡ್ಸ್ ಅಂತ ಇಟ್ಕೊಳ್ಬಹುದು. ಆ ಕಡೆ ಅವರು ಮನುಷ್ಯರು ಅಲ್ಲ, ಇತ್ಲಾ ಕಡೆ ದೇವತೆಗಳು ಅಲ್ಲ, ಅಂತಹವರು. ಅವರು ಇಂದಿಗೂ ಬಂದು ಪೂಜೆ ಮಾಡ್ತಾರಂತೆ. ಇಲ್ಲಿ ಕೇದಾರಮೀಶಂ ಶಿವಮೇಕಮೀಡೆ ಅಂತಹ ಶಿವನನ್ನು, ಕೇದಾರೇಶ್ವರನನ್ನು ಪೂಜೆ ಮಾಡ್ತೀನಿ, ನನಗೆಲ್ಲ ಒಳ್ಳೇದು ಮಾಡ್ಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಆರು ತಿಂಗಳು ಈ ದೇವಸ್ಥಾನ ಬೀಗ ಹಾಕ್ಬಿಟ್ಟಿರ್ತಾರೆ.
ಯಾಕೆ ಅಂದ್ರೆ ವಿಪರೀತವಾದ ಹಿಮ ಬೀಳತ್ತೆ, ಸ್ನೋ ಸ್ನೋಫಾಲ್ ಆಗತ್ತೆ. ಆಗ ದೇವಸ್ಥಾನವನ್ನು ಓಪನ್ ಮಾಡಿ ಪೂಜೆ ಮಾಡಕ್ ಸಾಧ್ಯ ಆಗಲ್ಲ. ಅದಕ್ಕೇನ್ ಮಾಡ್ತಾರೆ, ಆರು ತಿಂಗಳು ಅಲ್ಲಿ ಉರಿಯುವಂತಹ ದೀಪವನ್ನೆಲ್ಲ ಬೆಳಗಿಸಿ ಎಲ್ಲ ಬರ್ತಾರೆ. ಒಂದು ಪ್ರತೀತಿ ಇದೆ, ಒಂದು ಮಾತಿದೆ, ಆ ಹೂವಿಟ್ಟಿರ್ತಾರಲ್ಲ ದೇವರಿಗೆ, ಅದೂ ಕೂಡ ಏನಾಗಿರಲ್ವಂತೆ, ಹಾಗೇ ಇರುತ್ತಂತೆ. ಯಾಕೆ ಅಂದ್ರೆ ಪ್ರತಿನಿತ್ಯ ಆ ಹೂವನ್ನು ಚೇಂಜ್ ಮಾಡ್ತಿರ್ತಾರಂತೆ ದೇವತೆಗಳೇ ಬಂದು ಪೂಜೆ ಮಾಡಿಕೊಂಡು. ಅಂತಹ ಅದ್ಭುತವಾದ ಕ್ಷೇತ್ರ. ಬದ್ರಿಯೂ ಅಷ್ಟೇ, ಕೇದಾರವೂ ಅಷ್ಟೇ. ಅಲ್ಲಿ ವರ್ಷಕ್ಕೆ ಆರೇ ತಿಂಗಳು ನಮ್ಮನ್ನು ಬಿಡುವಂಥದ್ದು. ನೀವೆಲ್ಲ ಹೋಗ ದರ್ಶನ ಮಾಡ್ಕೊಂಡು ಬರಬೇಕು. ಅದು ನಮ್ಮ ಇಡೀ ಭಾರತದಲ್ಲೇ ಒಂದು ರಾಜ್ಯ ಇದೆ, ಅದನ್ನ ದೇವಭೂಮಿ ಅಂತ ಕರೀತಾರೆ. ಯಾವುದದು? ಯಾವುದದು? ದೇವಭೂಮಿ ಅಂತ ಕರೆಸ್ಕೊಂಡಿರುವಂತಹ ರಾಜ್ಯ ಉತ್ತರಾಂಚಲ್. ಹೊಸದಾಗಿ ಉತ್ಪತ್ತಿಯಾಗಿರುವಂತಹ ರಾಜ್ಯ ನಮ್ಮ ದೇಶದಲ್ಲಿ ಅಲ್ವಾ? ಉತ್ತರಾಂಚಲ್ ಅನ್ನುವಂಥದ್ದನ್ನ ದೇವಭೂಮಿ ಅಂತ ಕರೀತಾರೆ. ಈ ಉತ್ತರಾಂಚಲಲ್ಲಿ ಚಾರ್ಧಾಮ್ ಅಂತ ಯಾತ್ರೆ ಮಾಡಿಸ್ತಾರೆ. ಚಾರ್ಧಾಮ್ ಯಾತ್ರೆ ಅಂತ ಕರೀತಾರೆ. ಗಂಗೋತ್ರಿ, ಯಮುನೋತ್ರಿ, ಕೇದಾರ್, ಬದ್ರಿ, ಈ ನಾಲ್ಕು ಚಾರ್ಧಾಮ್. ಗಂಗೋತ್ರಿ ಅಂದ್ರೆ ಗಂಗೆಯ ಉಗಮ ಸ್ಥಾನ, ಯಮುನೋತ್ರಿ ಯಮುನೆಯ ಉಗಮ ಸ್ಥಾನ, ಅಂದ್ರೆ ಯಮುನಾ ನದಿ ಹುಟ್ಟಿರೋದು ಜಾಗ. ಅಲ್ಲೇ ಗೋಮುಖ್ ಅಂತ ತುಂಬಾ ಒಳ್ಳೊಳ್ಳೆ ಪ್ರಸಿದ್ಧವಾದಂಥ ಪುಣ್ಯಕ್ಷೇತ್ರಗಳಿದೆ. ಸಾಕ್ಷಾತ್ ಶಿವನನ್ನು ದರ್ಶನ ಮಾಡ್ಬೋದು ನಾವಲ್ಲಿ. ಶಿವ ಅಂದ್ರೆ ಏನು ಅಂತ ನಮ್ಗೆ ಅವಾಗ ಅಲ್ಲಿ ಗೊತ್ತಾಗತ್ತೆ. ಅಷ್ಟು ಒಳ್ಳೆಯ ಅದ್ಭುತವಾದ ಕ್ಷೇತ್ರ ಅದು. ಅಲ್ಲೇ ಕೇದಾರನಾಥ, ಬದರಿನಾಥ. ನಮ್ಮಲ್ಲಿ ಯಾವತ್ತೂ ಕೂಡ ಶಿವ ಬೇರೆ ವಿಷ್ಣು ಬೇರೆ ಇವೆಲ್ಲ ಇಲ್ಲವೇ ಇಲ್ಲ. ಶಿವಾಯ ವಿಷ್ಣು ರೂಪಾಯ ಶಿವರೂಪಾಯ ವಿಷ್ಣವೇ. ಬದ್ರಿನಾಥ, ಕೇದಾರನಾಥ. ಬದ್ರಿನಾಥ ವಿಷ್ಣು ಕ್ಷೇತ್ರ, ಕೇದಾರನಾಥ ಶಿವಕ್ಷೇತ್ರ. ಈ ಶಿವಕ್ಷೇತ್ರ ಕೇದಾರನಾಥ ಅಲ್ಲಿ ನೆಲೆಸಿದ್ದಾನೆ. ಆ ಒಂದು ನದಿಯ ಹೆಸರು ಮಂದಾಕಿನಿ. ಹಿಮಾಲಯ ಮಹಾ ಆಲಯ, ದೊಡ್ಡದಾದ ಅದ್ರಿ ಮೌಂಟನ್, ಅಂತಹ ದೊಡ್ಡದಾದ ಹಿಮಾಲಯ ಪರ್ವತದ ಪಕ್ಕದಲ್ಲೇ ಈ ಕ್ಷೇತ್ರವಿದೆ. ಇಲ್ಲಿಗೆ ಯಾರು ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾರೋ ಅಂತಹವರ ಎಲ್ಲಾ ರೀತಿಯಾದಂತಹ ಆಸೆಗಳು, ಕಾಮನೆಗಳು ಪೂರ್ತಿಯಾಗತ್ತಂತೆ. ಮುಖ್ಯವಾಗಿ ರೈತರಿರ್ತಾರಲ್ಲ, ಫಾರ್ಮರ್ಸ್, ಈ ಫಾರ್ಮರ್ಸು ರೈತರು ಈ ಕೇದಾರ್ನಾಥ್ ಅಥವಾ ಈ ಒಂದು ಕ್ಷೇತ್ರಕ್ಕೆ ಹೋಗಿ ಶಿವನನ್ನು ಪೂಜೆ ಮಾಡಿ ಅಲ್ಲಿಂದ ಬಿಲ್ವಪತ್ರೆ, ಅಕ್ಷತೆ ಎಲ್ಲ ತಗೊಂಡು ಬಂದು ಅವರ ಒಂದು ಕ್ಷೇತ್ರದಲ್ಲಿ ಹಾಕಿ ಅದನ್ನ ಕೆಲಸ ಪ್ರಾರಂಭ ಮಾಡಿದರೆ ಅವರಿಗೆ ದುರ್ಭಿಕ್ಷ ಅನ್ನೋದೇ ಬರಲ್ವಂತೆ, ಲಾಸ್ ಆಗಲ್ವಂತೆ. ಅಥವಾ ಅಲ್ಲಿ ಹೋಗಕ್ಕಾಗಲ್ಲ ನಮ್ಮ ರೈತರು ಪಾಪ, ಮುಗ್ಧರು ಜನ ಅವರು. ಅವ್ರು ಏನ್ ಮಾಡ್ಬೇಕು? ಪ್ರತಿನಿತ್ಯ ಆ ಕೇದಾರನಾಥನ ಈ ಶ್ಲೋಕ ಹೇಳಿಕೊಂಡು ಅವರು ತಮ್ಮ ಒಂದು ಹೊಲದಲ್ಲಿ ಕೆಲಸ ಶುರು ಮಾಡಿದ್ರೆ ಎಲ್ಲವೂ ಅವರಿಗೆ ಒಳ್ಳೇದಾಗತ್ತೆ. ಈಗ ಈ ಶ್ಲೋಕವನ್ನು ಹೇಳಿ ಮೊದಲು.
महाद्रिपार्श्वे च तटे रमन्तं सम्पूज्यमानं सततं मुनीन्द्रैः सुरासुरैर्यक्षमहोरगाद्यैः केदारमीशं शिवमेकमीडे।
ಕೇದಾರಮೀಶಂ ಶಿವಮೇಕಮೀಡೆ ಸಹ್ಯಾದ್ರಿ ಶೀರ್ಷೇ
सह्याद्रिशीर्षे सह्याद्रिशीर्षे
ವಿಮಲೆ ವಸಂತಂ
विमले वसन्तं विमले वसन्तं
ಸಹ್ಯಾದ್ರಿ ಶೀರ್ಷೇ
सह्याद्रिशीर्षे
ವಿಮಲೆ ವಸಂತಂ
विमले वसन्तं
ಗೋದಾವರಿ ತೀರ
गोदावरीतीर
ಪವಿತ್ರ ದೇಶೇ
पवित्रदेशे
ಸಹ್ಯಾದ್ರಿ ಶೀರ್ಷೇ ವಿಮಲೆ ವಸಂತಂ.
सह्याद्रिशीर्षे विमले वसन्तम्
ಇನ್ನೊಂದ್ಸರ್ತಿ.
सह्याद्रिशीर्षे विमले वसन्तम्
ಗೋದಾವರಿ ತೀರ
गोदावरीतीर
ಪವಿತ್ರ ದೇಶೇ
पवित्रदेशे
ಯದ್ದರ್ಶನಾತ್
यद्दर्शनात्
ಪಾತಕಮಾಶು ನಾಶಂ
पातकमाशु नाशम्
ಯದ್ದರ್ಶನಾತ್
यद्दर्शनात्
ಪಾತಕಮಾಶು ನಾಶಂ
पातकमाशु नाशम्
ಯದ್ದರ್ಶನಾತ್ ಪಾತಕಮಾಶು ನಾಶಂ.
यद्दर्शनात् पातकमाशु नाशम् यद्दर्शनात् पातकमाशु नाशम्
ಇನ್ನೊಂದ್ಸರ್ತಿ. ಪ್ರಯಾತಿತಂ
प्रयातितं प्रयातितं
ತ್ರ್ಯಂಬಕಮೀಶಮೀಡೆ
ತ್ರ್ಯಂಬಕಮೀಶಮೀಡೆ ತ್ರ್ಯಂಬಕಮೀಶಮೀಡೆ.
ನನ್ನ ಜೊತೆಗೆ ಹೇಳಿ. ಸಹ್ಯಾದ್ರಿ ಶೀರ್ಷೆ ವಿಮಲೆ ವಸಂತಂ ಗೋದಾವರಿ ತೀರ ಪವಿತ್ರ ದೇಶೇ
ಸಹ್ಯಾದ್ರಿಶೀರ್ಷೆ ವಿಮಲೆ ವಸಂತಂ ಗೋದಾವರಿ तीरपवित्रदेशे ಯದ್ದರ್ಶನಾತ್ ಪಾತಕಮಾಶು ನಾಶಂ ಪ್ರಯಾತಿ तं ತ್ರ್ಯಂಬಕಮೀಶಮೀಡೆ.
ಪಾತಕಮಾಶು ನಾಶಂ ಪ್ರಯಾತಿ ತಂ ತ್ರ್ಯಂಬಕಮೀಶ ಮೀಡೆ. ಸಹ್ಯಾದ್ರಿ ಅಂದ್ರೆ ವೆಸ್ಟರ್ನ್ ಘಾಟ್ಸ್ ಅಂತ ಕರೀತಾರೆ. ನೀವು ಮ್ಯಾಪಲ್ಲೆಲ್ಲ ನೋಡಿದ್ರೆ ವೆಸ್ಟರ್ನ್ ಘಾಟ್ಸ್, ಈಸ್ಟರ್ನ್ ಘಾಟ್ಸ್ ಅಂತ ಹಾಕ್ತಾರೆ. ಈ ಮಲೆನಾಡು ಅಂತ ಕರೀತಾರೆ ಕನ್ನಡದಲ್ಲಿ. ಮಲೆನಾಡು ಅಂದ್ರೆ ಈ ಕಡೆ ನೀವು ಶೃಂಗೇರಿ, ಹಾಗೇ ಸ್ವಲ್ಪ ಮುಂದಕ್ಕೆ ಹೋದ್ರೆ ಪೂನಾ, ಇದೆಲ್ಲ ವೆಸ್ಟರ್ನ್ ಘಾಟ್ಸೇ ಬರುತ್ತೆ. ಆಗುಂಬೆ ನೋಡಿಲ್ವಾ? ಮೂಕಾಂಬಿಕಾ ಕ್ಷೇತ್ರ ಯಾವುದು? ಕೊಲ್ಲೂರು ಇತ್ಯಾದಿ ಕ್ಷೇತ್ರಗಳೆಲ್ಲ ಬರುವಂಥದ್ದು ಈ ಸಹ್ಯಾದ್ರಿಯ ಒಂದು ಶ್ರೇಣಿಯಲ್ಲಿ. ಈ ವೆಸ್ಟರ್ನ್ ಘಾಟ್ಸ್ ಅಂತ ಏನನ್ನ ಕರೀತಾರೋ ಸಹ್ಯಾದ್ರಿಯನ್ನ, ಆ ಸಹ್ಯಾದ್ರಿಯಲ್ಲಿ ತುಂಬಾ ನಿರ್ಮಲವಾದಂತಹ ಪ್ರಶಾಂತವಾದಂತಹ ಒಂದು ಜಾಗ ಇದೆಯಂತೆ. ಆ ಜಾಗದಲ್ಲಿ ಯಾವ ನದಿ ಹರಿತಾಳೆ ಗೊತ್ತಾ? ಗೋದಾವರಿ ನದಿ ಹರಿತಾಳಂತೆ. ಎಂಥ ಒಳ್ಳೆ ನದಿ ಗೊತ್ತಾ ಅದು? ಗೋದಾವರಿ ನದಿ. ಆ ಗೋದಾವರಿ ನದಿಯ ತಟದಲ್ಲಿ ಅದ್ಭುತವಾದಂತಹ ಒಂದು ಶಿವಲಿಂಗವಿದೆಯಂತೆ. ಆ ಶಿವನು ಸಾಕ್ಷಾತ್ ಅಲ್ಲಿ ವಾಸ ಮಾಡಿದ್ದಾನಂತೆ. ಆ ಒಂದು ಶಿವನ ಹೆಸರು ತ್ರ್ಯಂಬಕೇಶ್ವರ ಅಂತ. ಮೂರು ಕಣ್ಣು ಇರುವವನು ಅನ್ನೋ ಅರ್ಥ. ಮುಕ್ಕಣ್ಣ ಅಂತಾರಲ್ಲ, ಹಾಗೆ ಮೂರು ಕಣ್ಣು ಇರುವಂತಹ ಒಬ್ಬ ಈಶ್ವರ ಅವನು. ಅದ್ಭುತವಾದಂತಹ ಒಂದು ಲಾವಣ್ಯ ಸೌಂದರ್ಯಗಳಿಂದ ಜನರನ್ನು ಅನುಗ್ರಹಿಸ್ತಾ ಇದ್ದಾನಂತೆ ಅವನು. ಯಾವ ದರ್ಶನವನ್ನು ಮಾಡಿದ್ರೆ, ಆ ಭಗವಂತನ ದರ್ಶನ ಮಾಡಿದ ಕೂಡಲೇ, ಅವನ ದರ್ಶನವನ್ನು ಮಾಡಿದ ಮುಂದಿನ ಕ್ಷಣದಲ್ಲಿ ನಮ್ಮ ಪಾಪಗಳೆಲ್ಲವೂ ನಾಶ ಆಗತ್ತಂತೆ. ಯದ್ ದರ್ಶನಾತ್ ಪಾತಕಂ ಆಶು ನಾಶಂ. ಆಶು ಅಂದ್ರೆ ಕೂಡಲೇ. ಅದಕ್ಕೆ ಶಿವನಿಗೆ ಹೆಸರು ಆಶುತೋಷ ಅಂತ. ಏನು?
ಆಶುತೋಷ.
ಅವನ ದರ್ಶನವನ್ನು ಮಾಡಿದ ಕೂಡಲೇ ನಮ್ಮ ಪಾಪಗಳೆಲ್ಲ ನಾಶ. ಅಂತಹ ಅದ್ಭುತವಾದಂತಹ ಒಬ್ಬ ಮೂರ್ತಿ ಅವನು. ಅಂತಹ ರೂಪದಲ್ಲಿ ಶಿವನು ಪ್ರಸಿದ್ಧಿಯನ್ನು ಹೊಂದಿದ್ದಾನೆ. ಈಗ ಈ ಕ್ಷೇತ್ರವನ್ನು ಏನಂತ ಕರೀತಾ ಇದ್ದೀವಿ? ಯಾವ ರಾಜ್ಯದಲ್ಲಿದೆ ಗೊತ್ತಾ ನಿಮಗೆ?
ಈಗ ಇದಕ್ಕೆ ಹೆಸರು ನಾಸಿಕ್ ಅಂತ ಕರೀತಾರೆ. ಯಾವ ರಾಜ್ಯದಲ್ಲಿದೆ? ಮಹಾರಾಷ್ಟ್ರ ಅನ್ನೋ ರಾಜ್ಯದಲ್ಲಿ ನಾಸಿಕ್ ಅನ್ನುವಂತಹ ಕ್ಷೇತ್ರದಲ್ಲಿ ತ್ರ್ಯಂಬಕೇಶ್ವರ ಅನ್ನೋ ಹೆಸರಿಂದ ನಮಗೆಲ್ಲರಿಗೂ ದರ್ಶನವನ್ನು ಕೊಡ್ತಾ ಇದ್ದಾನೆ. ನಾವು ದರ್ಶನವನ್ನು ಪಡೆದಿದ ಕೂಡಲೇ ನಮ್ಮ ಪಾಪವೆಲ್ಲವೂ ನಾಶವಾಗತ್ತಂತೆ. ಅಂತಹ ತ್ರ್ಯಂಬಕೇಶ್ವರನನ್ನು ಪ್ರಾರ್ಥಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ಇವತ್ತಿನ ಸಂಚಿಕೆ ನೋಡಿ, ತುಂಬಾ ಒಂದು ವಿಶೇಷವಾದಂತಹ ಸಂಚಿಕೆ. ನಮ್ಮ ಗುರುಕುಲ ಕಾರ್ಯಕ್ರಮದ ತೊಂಬತ್ತೊಂಬತ್ತನೇ ಸಂಚಿಕೆ ಇದು, ನೈಂಟಿ ನೈನ್ತ್ ಎಪಿಸೋಡ್. ಮುಂದಿನ ಸಂಚಿಕೆ ನೂರನೇ ಸಂಚಿಕೆಯಾಗಿರುತ್ತೆ. ಶತ ಅಂದ್ರೆ ನೂರು ಎಲ್ಲೆಯನ್ನು ದಾಟ್ತಾ ಇದ್ದೀವಿ ಭಗವಂತನ ಅನುಗ್ರಹದಿಂದ. ಅದು ನಮಗೆ ತುಂಬಾ ಸಂತೋಷವನ್ನು ತಂದು ಕೊಟ್ಟರು. ಮತ್ತಷ್ಟು ಒಳ್ಳೆಯ ವಿಷಯ ಹೇಳೋದು ಎಷ್ಟೋ ಇದೆ. ಮುಂದಿನ ಸಂಚಿಕೆ ತುಂಬಾ ಅದ್ಭುತವಾದ ಸಂಚಿಕೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.